Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ನಾಗರ ಪಂಚಮಿ ವಿಶೇಷವಾಗಿ ಅಳ್ ಹುರಿದ್ ತೋರ್ಸಾದೇನಿ. ಅಳ್ಳ ನಾರ್ಮಲ್ ನಾವೆಲ್ಲ ಹೊರಗಡೆ ಹೋಗಿ ಹುರ್ಕೊಂಡ್ ಬರ್ತೇವಿ, ಆದ್ರ ಮನೆಯಲ್ಲಿ ಸುಲಭವಾಗಿ ಹುರ್ಕೋಬಹುದು. ಮತ್ ನಾವೀಗ ರೊಟ್ಟಿ ಎಲ್ಲ ಮಾಡ್ತೇವಲ್ಲ, ಅದ ಜೋಳದಿಂದ ಹುರಿದ್ ತೋರಿಸ್ತೀನಿ. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಅಳ್ಳ ಮಾಡಾಕ ಜೋಳ ಬೇಕು. ಇವು ಜೋಳ ನಾನು ಮನ್ಯಾಗ ನಾವು ಈಗ ಡೈಲಿ ರೊಟ್ಟಿ ಅದು ಮಾಡ್ಕೋತೇವಲ್ಲ, ಅದ ಜೋಳ ತಗೊಂಡ್ ಮಾಡ್ಕೊಳದೇನು. ಈ ಜೋಳ ತಗೊಂಡ್ ಮಾಡ್ಕೊಂಡ್ರ ಬಿ ನಾವು ಅಳ್ ಮಾಡೋ ಜೋಳ ಸಿಗ್ತಾವಲ್ಲ, ಅವು ತರಲೆ ಮಾಡ್ತೇವಲ್ಲ, ಅಷ್ಟ ಚಲೋ ಆಗಿ ಬರ್ತಾವ ಇವು ಬಿ ಅಳ್ಳ. ಇವತ್ನೀಗ ನಾವ್ ಒಂದ್ ಸ್ವಲ್ಪ ನೀರಾಗ ಹಾಕಿ ಕುದಿಸ್ಕೋಬೇಕು. ಇಲ್ಲಿ ಕಡಾಯಿದಾಗ ನೀರ್ ಕಾಯಾಕಿಟ್ಟಿದೆ ನಾನು. ನೀರ ಎಸರ್ ಬಂದಾವ್ ನೋಡ್ಬೋದ್ ನೀವ. ಈಗ ಇವ್ ಜೋಳ ಹಾಕ್ಬೇಕಿತ್ರಾಗ. ಇವತ್ತಿನ ಜೋಳ ಹಾಕಿ ಈ ಕುದಿಯೋ ನೀರ್ದಾಗ ಒಂದ್ 5 ನಿಮಿಷ ಬಿಡ್ಬೇಕು ಇವತ್ತನ. ಇಲ್ಲಿ ನೋಡ್ರಿ ಅವ್ ಹೆಂಗ್ ಕುದಿಯದವು, ಈ ತರ ಕುದಿಬೇಕ್ ಇವ. ಒಂದ್ 5 ನಿಮಿಷ ಕುದಿಸ್ಕೋಬೇಕ್ ನಾವ್ ಇವತ್ನ. ಈಗ ಮುಚ್ಚಿಡ್ತೇನ್ ನಾನ. ಇವು ಕುದಿಯಾಕತ್ತ ಒಂದ್ 5 ನಿಮಿಷ ಆತು. ಇವತ್ನೀಗ ತಕ್ಕೋತೇನ್ ನಾ ನೀರ್ದಾಗಿಂದ. ಇಲ್ಲಿ ನಾನು ಸೋಸ್ಕೊಳಾಕ ಒಂದ್ ಸ್ಟೀಲಿನ ಚಾನ್ಗಿ ತಗೊಂಡೇನು. ಇವತ್ತಿನ ಜೋಳನ ಇದ್ರಾಗ ತೆಗಿತೇನು. ಇವತ್ನ ನೀರೆಲ್ಲ ಬಸ್ಕೊಂಡ ಆರ್ ಹಾಕೋಬೇಕ್ ನಾವ. ಇವತ್ನೇನ್ ಹೊರಗ್ ಬಿಸ್ಲಾಗ ಅದು ಒಣಗ್ ಹಾಕೊಳ್ಳೋದ್ ಬೇಡ, ಮನ್ಯಾಗ ಒಳಗ ಒಂದ್ ಅರಿವಿ ಹಾಸಿ ಆರ್ ಮಾಡ್ಬಿಡುನು. ಇಲ್ಲಿ ನಾನು ಒಂದ್ ಕಾಟನ್ ಅರ್ವಿ ಹಾಸಿದೇನು, ಇವತ್ರ ಮ್ಯಾಗ ಇವತ್ನ ಹಾಕ್ತಾನು. ಈಗ ಹರಿವತ್ ಮಾಡದನ್ನ ಇವತ್ನ. ಇವ ಸಂಜೆ ತನ ಈ ತರನ ಆರ್ ಹಾಕಿ ಬಿಡ್ಬೇಕ್ ನಾವ. ನೀವು ಮುಂಜಾನೆ ಮಾಡ್ಕೋರಿದ್ರಿ ಅಂದ್ರ ರಾತ್ರಿ ಈ ತರ ಮಾಡಿ ಆರ್ ಹಾಕಿ ಬಿಟ್ರಿ ಅಂದ್ರ ಹರಿವತ್ತೆದ್ದ ಮಾಡ್ಕೋಬಹುದು ಅಳ್ಳ. ಇವ ಆರ್ಲಿ ಸಾಯಂಕಾಲ ತನ, ಸಾಯಂಕಾಲ ತೋರ್ಸ್ತಾನ ನಿಮಗ ಅಳ್ ಹುರದ. ಇವ ಹರಿವತ್ ಜೋಳನ ಕುದಿಸಿ ಆರ್ ಹಾಕಿದ್ದುಲ್ಲ, ಆರಿದವು. ಈಗ ನಾವ ಅಳ್ ಹುರ್ಕೊಳ್ಳುನು. ಇಲ್ಲಿ ನಾನ ಕಡಾಯಿ ಕಾಯಾಕಿಟ್ಟಿದೇನು. ದಿಪ್ಪ ತಳ ಇದ್ದದ ಇಟ್ಕೋರಿ, ಮತ್ ಒಂದ್ ಸ್ವಲ್ಪ ಅಡಾಗ್ಲ ದೊಡ್ಡದ್ ಇದ್ದದ್ ಇಟ್ಕೋರಿ, ಯಾಕಂದ್ರ ಅಳ್ಳ ಸಿಡಿತಾವು. ಈಗ ಇದ್ ಕಡಾಯ ಕಾದೈತಿ. ಈಗ ಇದ್ರಾಗ ಜೋಳ ಹಾಕ್ತೇನ ನಾನ. ಒಮ್ಮೆ ಬಾಳಟ್ಟ ಹಾಕಾಕ್ ಹೋಗ್ಬ್ಯಾಡ್ರಿ, ಹಾಕಿ ಹಿಂಗ ತಿರ್ವ್ಯಾಡ್ಕೋತಿರ್ಬೇಕು. ಇವ್ ನೋಡ್ರಿ ಹುರಿಯಾಕ್ ಚಾಲು ಅದು, ಒಂದೊಂದ್ ಒಂದೊಂದ್ ಹೆಂಗ್ ಸಿಡಿತಾವು. ನೀವು ಬೇಕಂದ್ರ ಒಂದ್ ಹಿಂಗ್ ಕವರ್ ಮಾಡ್ರಿ. ನೋಡ್ರಿ ಏನ್ ಮಸ್ತಾಗಿ ಹುರಿದಾವು. ಇದ್ ನೋಡ್ರಿ ಸ್ಪೂನ್ಲೆ ಬಿ ಮಾಡ್ಕೋಬಹುದು, ಇಲ್ಲಂದ್ರ ಒಂದ ಕಾಟನ್ ಬಟ್ಟೆ ತಗೊಂಡ ಬಟ್ಟೆಲೆ ಬಿ ಹಿಂಗ್ ಮಾಡ್ರಿ, ಅಳಗ್ಯಾಡ್ಸ್ರಿ. ಆಗ ಹೆಚ್ಚ ಕಡಿಕ್ ಸಿಡಿಯುದಿಲ್ಲವ.
ನೋಡಿದ್ರಲ್ಲ, ಮನೇಲಿ ಇವ್ರು ಜೋಳ ತಗೊಂಡ ಸುಲಭವಾಗಿ ಅರಳು ನಾವು ಮನೇಲಿ ಹೇಗ್ ತಯಾರ್ ಮಾಡ್ಕೊಳ್ಳೋದಂತ. ನನ್ ವಿಡಿಯೋ ಚಲೋ ಅನ್ನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.